ಶಿಡ್ಲಘಟ್ಟ ರೇಷ್ಮೆ ನಗರದಲ್ಲಿ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವದ ಅದ್ದೂರಿ ಸಂಭ್ರಮ. ಪ್ರಗತಿಪರ ಹೋರಾಟಗಾರರ ಸಂಘದ ವತಿಯಿಂದ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವವನ್ನು ನವೆಂಬರ್ ಇಪ್ಪತ್ತರಂದು ಕೋಟೆ ಸರ್ಕಲ್ನಲ್ಲಿ ಭವ್ಯವಾಗಿ ಆಚರಿಸಲಾಯಿತು. ಕರ್ನಾಟಕ ಏಕೀಕರಣದ ಪಿತಾಮಹ ಆಲೂರು ವೆಂಕಟರಾಯರ ವೇದಿಕೆ ಮೇಲೆ ಗಣ್ಯ ಅತಿಥಿಗಳು ದೀಪ ಬೆಳಗಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಕಾರ್ಯಕ್ರಮದಲ್ಲಿ ಶಾಲಾ ಮಕ್ಕಳ ನೃತ್ಯ, ಜೂನಿಯರ್ ವಿಷ್ಣುವರ್ಧನ್ ಅವರ ಪ್ರದರ್ಶನವು ಪ್ರೇಕ್ಷಕರ ಮನಸೂರೆಗೊಂಡಿತು. ದೇವರಮಳ್ಳೂರು ಮಹೇಶ್ ಅವರ ಕಂಠಸಿರಿಯ ಕನ್ನಡ ಗೀತೆಗಳನ್ನು ಕನ್ನಡಿಗರನ್ನು ಮನರಂಜಿಸಿದವು. ಚಾರ್ವಿ ಡ್ಯಾನ್ಸ್ ಸ್ಟುಡಿಯೋ, ಜಂಗಮಕೋಟೆ, ವಿಜಯಪುರ ಕಲಾವಿದರು, ಸುಬ್ಬು ಡ್ಯಾನ್ಸ್ ಅಕಾಡೆಮಿ ಹಾಗೂ ಹೆಸರಾಂತ ಕಲಾವಿದ ದೇವರಮಳ್ಳೂರು ಮಹೇಶ್ ಕುಮಾರ್ ಅವರ ಗಾಯನ ಕಾರ್ಯಕ್ರಮದ ಪ್ರಮುಖ ಆಕರ್ಷಣೆಗಳಾಗಿದ್ದವು. ತೀವ್ರ ಚಳಿಯ ನಡುವೆಯೂ ಕನ್ನಡ ಅಭಿಮಾನಿಗಳು ದೊಡ್ಡ ಸಂಖ್ಯೆಯಲ್ಲಿ ಪಾಲ್ಗೊಂಡು ಕನ್ನಡದ ಅಸ್ಮಿತೆಯನ್ನು ಮತ್ತೊಮ್ಮೆ ಹೆಮ್ಮೆಯಿಂದ ರಾರಾಜಿಸಿದರು. ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆಯನ್ನು ವಿಸ್ಡಮ್ ನಾಗರಾಜ್ ಅತ್ಯಂತ ಶಿಸ್ತಿನಿಂದ ಹಾಗೂ ಅಚ್ಚುಕಟ್ಟಾಗಿ ನಿರ್ವಹಿಸಿದರು. ಕಾರ್ಯಕ್ರಮದ ಎಲ್ಲ ಹಂತಗಳನ್ನು ಸಮರ್ಪಕವಾಗಿ ಸಂಯೋಜಿಸಿ, ಅತಿಥಿಗಳ ಸ್ವಾಗತದಿಂದ ಹಿಡಿದು ವೇದಿಕೆಯ ಕ್ರಮಬದ್ಧ ನಿರ್ವಹಣೆಯವರೆಗೆ ಅವರು ಸೂಕ್ತ ಮಾರ್ಗದರ್ಶನ ನೀಡಿ ಕಾರ್ಯಕ್ರಮದ ಶಿಸ್ತು, ಗೌರವ ಮತ್ತು ಗಂಭೀರತೆಯನ್ನು ಕಾಪಾಡಿದರು. ಅವರ ಸಮರ್ಪಣೆ ಮತ್ತು ನಾಯಕತ್ವ ಕಾರ್ಯಕ್ರಮದ ಯಶಸ್ಸಿಗೆ ಮಹತ್ವದ ಆಧಾರವಾಗಿತ್ತು. ಕಲಾವಿದ ಸಿ ಎನ್ ಮುನಿರಾಜು ಲವಲವಿಕೆಯಿಂದ ಹಾಗೂ ಮನಮೋಹಕ ಶೈಲಿಯಲ್ಲಿ ನಿರ್ವಹಿಸಿದರು. ಪ್ರತಿ ಕಾರ್ಯಕ್ರಮದ ಘಟ್ಟವನ್ನು ಪ್ರೇಕ್ಷಕರ ಮನಸೂರೆ ಮಾಡುವ ರೀತಿಯಲ್ಲಿ ಕರೆದು ತಂದು ಕಲಾವಿದರಿಗೆ ಪ್ರೋತ್ಸಾಹ ನೀಡಿ ಪ್ರೇಕ್ಷಕರನ್ನು ನಿರಂತರವಾಗಿ ಸೆಳೆದು ಕಾರ್ಯಕ್ರಮಕ್ಕೆ ಜೀವ ತುಂಬಿದರು. ಅವರ ಸ್ಪಷ್ಟವಾದ ಧ್ವನಿ, ಸಮರ್ಪಕ ವೇದಿಕೆ ನಿಯಂತ್ರಣ ಮತ್ತು ಉತ್ಸಾಹಭರಿತ ನಿರೂಪಣೆಯು ಸಂಪೂರ್ಣ ಕಾರ್ಯಕ್ರಮಕ್ಕೆ ಮತ್ತಷ್ಟು ಮೆರುಗು ನೀಡಿತು. ಈ ಸಂದರ್ಭದಲ್ಲಿ ಸಬ್ ಇನ್ಸ್ಪೆಕ್ಟರ್ ವೇಣುಗೋಪಾಲ್, ಅಮೃತಕುಮಾರ್, ರಾಮೇಗೌಡ, ಚೆನ್ನೇಗೌಡ, ವಿಸ್ಡಮ್ ನಾಗರಾಜ್, ಬೈರೇಗೌಡ, ರವಿಪ್ರಕಾಶ್, ಪತ್ರಕರ್ತ C V Lakshmanaraju, Manjunath, Manoj Kumar, Madhulatha, Manjula, T M Subramani, Devappa, Pradeep, Deepu, deadly Soma, Shriram, Lakshmi ಸೇರಿದಂತೆ ತಾಲೂಕಿನ ವಿವಿಧ ಸಂಘ ಸಂಸ್ಥೆಗಳ ಪ್ರತಿನಿಧಿಗಳು, ರಾಜಕೀಯ ಮುಖಂಡರು, ಪತ್ರಿಕಾ ವರದಿಗಾರರು ಹಾಗೂ ಸಾರ್ವಜನಿಕರು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ಕೋಟಿ ಕನ್ನಡಿಗರೇ, ನಿಮಗೆ ನಮಸ್ಕಾರ. ಪಂಚಕೋಟಿ ಕನ್ನಡಿಗರೇ, ನಿಮಗೆ ನಮಸ್ಕಾರ. ನಿಮ್ಮ ಸ್ನೇಹ ಪ್ರೀತಿಯೊಂದೇ ನನಗೆ ಮುತ್ತಿನ ಹಾರ. ಈ ಮಾತು.
ತಿರುಗೋ ಭೂಮಿಯ ಕಾರ್ಯವ ಮರೆತರೆ ನಮಗೆ ನಾಳೆಯು ಬರುವುದಾ? ಕಾಯಕಮಿಲ್ಲದ ಸೇನೆಯಲ್ಲಿ ಗೆಲ್ಲುವ ಛಲವು ಉಳಿವುದಾ?
ಅಂತ ಕೊಂಡಿ ಎಂಬ ಕಿಂಡಿ ತೆರೆಯಲು ಕನಕನ ಭಜನೆ ಬೇಕಿಲ್ಲ, ಯುವಕನ ಯೌವನ ಏನಲ್ಲ, ಸುಗುಣನ ಸಂಗಮ ಸಾಲಲ್ಲ, ಗಂಡಸಿನ ಗಂಡಸ್ತನವೆಂಬ ಏಳಂತಸ್ತಿನ ಗಸ್ತ ಶಾಖ. I like it, I like it. ಬೊಲ್ಲಿ ಅಲ್ಲ ಕಾಂತ. ಕೊಂಡಿ ಎಂಬ ಕಿಂಡಿ ತೆರೆಯಲು ಕನಕನ ಭಜನೆ ಬೇಕಿಲ್ಲ, ಯುವಕನ ಯೌವನ ಏನಲ್ಲ, ಸುಗುಣನ ಸಂಗಮ ಸಾಲಲ್ಲ, ಗಂಡಸಿನ ಗಂಡಸ್ತನವೆಂಬ ಏಳಂತಸ್ತಿನ ಗಸ್ತ ಶಾಖ ಸೋಕಿದರೆ ಕೇಕು.
ನನ್ನ ಭೇಟಿ ಮಾಡಲು ಕ್ಯಾತರ ಸಾಹೇಬ ಬಂದಿದ್ದಾನೆ. ಯಾವ ವಿಷಯಕ್ಕಾಗಿ? ಓಹೋ, ಮನ್ರೋ ಒಪ್ಪಂದದ ವಿಷಯಕ್ಕೆ. ಕರೆದುಕೊಂಡು ಬನ್ನಿ.
ಹ್ಮ್ ಬಂದ ವಿಷಯ ಏನು? ಕಬ್ಬ. ಹ, ಕಬ್ಬು ತಿನ್ನಲು ಬಿಟ್ಟ ತಪ್ಪಿಗೆ ಕೂಲಿಯನ್ನು ಬೇರೆ ಕೊಡಬೇಕೇನು? ಮೋಡ ಮಳೆ ಸುರಿಸುತ್ತದೆ, ಭೂಮಿ ಬೆಳೆ ಬೆಳೆಯುತ್ತದೆ, ನಿಮಗೇಕೆ ಕೊಡಬೇಕು ಕಬ್ಬ? ನೀವೇನು ನಮ್ಮ ಅಣ್ಣ ತಮ್ಮಂದಿರೇ, ನೆಂಟರೇ, ಇಷ್ಟರೇ, ದಾಯಾದಿಗಳೇ? ನಿಮಗೇಕೆ ಕೊಡಬೇಕು ಕಪ್ಪ? ನೀವೇನು ನಮ್ಮವರೊಂದಿಗೆ ಉತ್ತೀರಾ, ಬಿತ್ತೀರಾ, ನೀರು ಹಾಯಿಸಿ ನಾಟಿ ನೆಟ್ಟಿರಾ, ಇಲ್ಲ ದಣಿದವರಿಗೆ ಅಂಬಲಿ ಕಾಯಿಸಿ ಕೊಟ್ಟಿರಾ? ನಿಮಗೇಕೆ ಕೊಡಬೇಕು ಕಪ್ಪ? ನಡುಗಿ ಸಾಯಬೇಡ, ಕುಳಿತುಕೋ.
ಆ.
ಅದು ನಿಮ್ಮ ವೀರತ್ವದಿಂದ ಅಲ್ಲ, ವಂಚನೆಯಿಂದ. ಮೈಸೂರನ್ನು ಹಾಳು ಮಾಡಲು ಮರಾಠರನ್ನು, ಮರಾಠರನ್ನು ಹಾಳು ಮಾಡಲು ಮತ್ತೊಬ್ಬರನ್ನು ಎತ್ತು ಕಟ್ಟುತ್ತಾ ಇಡೀ ಹಿಂದೂ ದೇಶವನ್ನೇ ನಯ ವಂಚನೆಯಿಂದ ನುಂಗಲು ನಿಂತಿರುವ ನರಿಯ ಜಾತಿಯವರಲ್ಲವೇ ನೀವು?
ನರವಂಚಕ.
ನಿಮಗೇಕೆ ಕೊಡಬೇಕು ಕಪ್ಪ?
ಆ.
ಅದು ವೀರತ್ವದಿಂದ ಅಲ್ಲ, ವಂಚನೆಯಿಂದ. ನಿಮ್ಮ ಕಂಪನಿಯವರಿಗೆ ನಮ್ಮ ನಾಡಿನಲ್ಲಿ ನಿಲ್ಲಲು ಜಾಗದ ಭಿಕ್ಷೆ ಕೊಟ್ಟವರು ನಾವು. ಕಟ್ಟಳೆ ಮಾಡುವ ಅಧಿಕಾರ ನಮ್ಮದು. ಏನಂದೆ ಕಿತ್ತೂರು? ಏನಂದೆ ಕಿತ್ತೂರು ನಿಮ್ಮಪ್ಪಗ ತತ್ತರು ಕಾಟಿ ಅಸ್ ಏನಂದೆ ಕಿತ್ತೂರು ಏನು ನಿಮ್ಮಪ್ಪ ತಾತಂದಿರ ಕಟ್ಟಿಸಿದ್ದ ಆಸ್ತಿ ಏನು? ಕಿತ್ತೂರಿನ ಮೇಲೆ ನಿಮಗೆ ಅಧಿಕಾರವೇ? ಎಂಜಲು ನಾಯಿಗಳಿಗೆ ರೊಟ್ಟಿಯನ್ನು ಚೆಲ್ಲಿ ಅಂಜದೆ ಮನೆಯೊಳಗೆ ನುಗ್ಗಿ ವಂಚನೆಯಿಂದ ಕೊರಳು ಕೊಯ್ಯುವ ಸ್ವಭಾವ ಕನ್ನಡಿಗರದಲ್ಲ.
ಆ. ಆ.
ಹೋಗು, ನಿನಗೆ ಜೀವದಾನ ಮಾಡಿದ್ದೇನೆ.
ಬದುಕಿ ಹೋಗು.
ಏ, ಬದುಕುವ ಆಸೆ ನಿನಗೂ ಇಲ್ಲ, ನಿಮ್ಮನ್ನು ಉಳಿಸುವ ಆಸೆ ನಮಗೂ ಇಲ್ಲ.
ಆ.
ಕಿತ್ತೂರಿನ ಕೆಚ್ಚಲೆಯ ಕಲಿಗಳೇ, ಶತ್ರು ಸೈನ್ಯದ ಮೇಲೆ ಚಂಡಮಾರುತದಂತೆ ಮುನ್ನುಗ್ಗಿ ಅವರ ಶಿರಗಳನ್ನು ಚಂಡಾಡಿ ಸತ್ತರೆ ವೀರ ಸ್ವರ್ಗ, ಬದುಕಿದರೆ ಸ್ವಾತಂತ್ರ್ಯ. ಅರರ ಮಹಾದೇವ್, ಅರರ ಮಹಾದೇವ್.
ಮಹಾದೇವ್.
ಎಲವೋ ಜಾತರೆ, ಕಿತ್ತೂರನ್ನು ನುಂಗಿ ಹಾಕಲು ಬಂದು ನಿಂತಿರುವ ಈ ನಿನ್ನ ನೆತ್ತರವನ್ನು ಹೀರಲು ಸಿದ್ಧವಾಗಿರುವುದನ್ನ ಈ ನನ್ನ ವೀರ ಖಡ್ಗ.
ಹ್ಮ್. ಆ.
ಕುನ್ನಿ
ಹ್ಮ್.
ವೈರ್ಯ ಗುಂಡಿಗೆ ಗುಂಡಿಕ್ಕುವ ಗಂಡನೆಯ ಗಂಡುಗಲಿ ಹೆಣ್ಣುಗಳು ಈ ಚೆನ್ನಮ್ಮ.
ಚೆನ್ನಮ್ಮಾಜಿ.
ಎಲವೋ ಕೆಂಪು ಮುಖದ ಮಂಗವೇ, ಕೈಯಲ್ಲಿ ಕೆಲವು ಕೆಂಪು ಮುಖದ ಮಂಗವೇ, ಕೈಯಲ್ಲಿ ತಕ್ಕಡಿ ಹಿಡಿದು ಭಾರತ ದೇಶಕ್ಕೆ ಕಾಲಿಟ್ಟು ತಂತ್ರ ಕುತಂತ್ರಗಳಿಂದ ಅನೇಕ ಸಂಸ್ಥಾನಗಳನ್ನು ನುಂಗಿ ಹಾಕಿದ ದುರಾಸೆಯ ಧೂರ್ತ,
ಆ. ಚೆನ್ನಮ್ಮಾಜಿ, ಜಾಸ್ತಿ ಆಯ್ತು.
ನಿನ್ನ ಈ ಬೆದರಿಕೆಗೆ ಎದರಿ ಓಡಿ ಹೋಗುವಳಲ್ಲ ಈ ಚೆನ್ನಮ್ಮ.
ಆ,
ಕಿತ್ತೂರ ನಾಡನ್ನು ಕಬಳಿಸಲು ಹೊಂಚು ಮಾಡುತ್ತಿರುವ ಈ ನಿನ್ನ ರುಂಡವನ್ನು ಮುಂಡದಿಂದ ಬೇರ್ಪಡಿಸಿ ವಿಜಯ ದುಂಡುಬಿಯೋಳ್. ಕಿತ್ತೂರ ಕಿಲ್ಲೆಯ ಮೇಲೆ ನಂದಿ ಧ್ವಜ ಮೆರೆಸದಿದ್ದರೆ ನಾನು ಕಿತ್ತೂರಿನ ಹುಲಿ ರಾಣಿ ಚೆನ್ನಮ್ಮನೇ ಅಲ್ಲ.
ಛೇ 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 ಛೇ. ಆ, ಹರ ಹರ ಮಹಾದೇವ್, ಹರ ಹರ ಮಹಾದೇವ್, ಹರ ಹರ ಮಹಾದೇವ್.
ಹರ ಹರ ಮಹಾದೇವ್! ಹರ ಹರ ಮಹಾದೇವ್! ಹರ ಹರ ಮಹಾದೇವ್!
ಹಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತಹ ನಾಗರಾಜ್ ಸರ್ ಅವರಿಗೆ ಧನ್ಯವಾದ ತಿಳಿಸುತ್ತಾ, ವಿಶೇಷವಾಗಿ ನಮ್ಮೊಟ್ಟಿಗೆ ಕಾಲೇಜು ಓದಂತಹ ಸಂದರ್ಭದಲ್ಲಿ ನಮ್ಮ ಸೀನಿಯರ್ ಆಗಿದ್ದಂತಹ ಹಾಗೂ ಈಗ ಪತ್ರಿಕಾ ಮ- ರಂಗದಲ್ಲಿ ಕೆಲಸ ಮಾಡ್ತಿರುವಂತಹ ಆತ್ಮೀಯ ಸಹೋದರ ಲೋಕೇಶ್ ಅವರಿದ್ದಾರೆ. ನನ್ನ ಜೊತೆಗೆ ಓದಂತಹ ಯೂನಿವರ್ಸಿಟಿನಲ್ಲಿ ಎಂ ಎ ಮಾಡಿದ್ದೇವೆ ನಾವು. ಆ, ನಾನು ಉಜ್ಗೂರ್ ಶ್ವೇತಾ ಈಗ ಪೊಲೀಸ್ ಆಗಿ ಕೆಲಸ ಮಾಡ್ತಿದ್ದಾರೆ. ಒಂದ್ಸರಿ ಜೋರಾದಯ್ಯ ಚಪ್ಪಾಳೆ ಹೊಡೆದ್ರ ಮುಖಾಂತರ ಆ, ನಮ್ಮ ಶ್ವೇತಾ ಅವ್ರಿಗೆ ಸಹ ಧನ್ಯವಾದ ತಿಳಿಸುತ್ತಾ, ಹಾಗೂ ಎಲ್ಲ ಕಲಾವಿದರಿಗೆ ಈ ಕಾರ್ಯಕ್ರಮವನ್ನ ಸಂಯೋಜನೆ ಮಾಡಿರುವಂತಹ ಎಲ್ಲರಿಗೂ ಸಹ ಪ್ರೀತಿಯ ಧನ್ಯವಾದ ತಿಳಿಸುತ್ತಾ ಅವಕಾಶಕ್ಕಾಗಿ ಆ, ಧನ್ಯವಾದ ತಿಳಿಸ್ತಾ ಇದ್ದೇನೆ. ಶುಭರಾತ್ರಿ.
ಕನ್ನಡ, ಹಿಂದಿ, ತೆಲುಗು, ತಮಿಳು, ವಿಷ್ಣುವಣ್ಣ ಜೊತೆಯಲ್ಲಿ ರಾಜಾಧಿರಾಜ, ನೀನು ನಕ್ಕರೆ ಹಾಲು ಸಕ್ಕರೆ, ಪೊಲೀಸ್ ದಾದ, ಅಪ್ಪಾಜಿ ಒಳಗೆ ವಿಷ್ಣುವಣ್ಣರ ತಮ್ಮನಾಗಿ ಅಭಿನಯಿಸ್ತೇನೆ. ಹಾಗೂ ಮತ್ತೆ ಆ, ಶಿವಣ್ಣ ಜೊತೆಯಲ್ಲಿ ಗಂಡುಗಲಿ ಕು- ಕುಮಾರರಾಮ, ಅದರಲ್ಲಿ ನಾನೇ ಕಳ್ಳರಾಮ. ಇನ್ನೂ ಅನೇಕ ಚಿತ್ರಗಳಲ್ಲಿ ರಜನಿಕಾಂತ್ ಅವ್ರ ಜೊತೆ ಶಾಂತಿ ಕ್ರಾಂತಿ, ಮತ್ತೆ ಮೊನ್ನೆ ತಾನೇ ಚೂಮಂತರ್ ಬಂತು, ಅದನ್ನು ನೋಡಿರ್ಬೋದು. ಮತ್ತೆ ಐದು ಚಿತ್ರಗಳಲ್ಲಿ ಅಭಿನಯಿಸ್ತಾ ಇದ್ದೀನಿ. ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ. ಈಗ ಕಲ್ಲಾದರೆ ಹಾ ಶಿಡ್ಲಘಟ್ಟಲ್ಲಿ ಹುಟ್ಟುವೆ ಹಾ.
ಎಲ್ಲ ಜೀವಿಗಳಂತೆ ಮನುಷ್ಯನು ಒಂದು ಜೀವಿ. ಎಲ್ಲ ಪ್ರಾಣಿ ಪಶು ಪಕ್ಷಿಗಳಿಗೆ ಎಷ್ಟು ಬದುಕೋಕೆ ಹಕ್ಕಿದೆಯೋ ಮನುಷ್ಯನಿಗೂ ಅಷ್ಟೇ ಹಕ್ಕಿದೆ, ಬೇರೆ ಜೀವಿಗಳಿಗೂ ಅಷ್ಟೇ ಹಕ್ಕಿದೆ. ಈ ಪ್ರಕೃತಿಯ ಭಾಗ ನಾವು, ಪ್ರಕೃತಿಯನ್ನ ಗೌರವಿಸಬೇಕು. ಅದನ್ನೇ ರಾಷ್ಟ್ರಕವಿ ಕುವೆಂಪು ಅವರು ಹೇಳಿದ್ರು, ನಾವು ವಿಶ್ವಮಾನವರು, ಹ್ಯೂಮನ್ ಸ್ಪೀಸೀಸ್, ಮನುಷ್ಯ ಭೂಮಿ ಮೇಲೆ ಒಂದು ಜೀವಿ. ಫಸ್ಟ್ ನಾವು ಮನುಷ್ಯರು, ಆಮೇಲೆ ಭಾರತೀಯರು, ಆಮೇಲೆ ಕರ್ನಾಟಕ, ಆಮೇಲೆ ಚಿಕ್ಕಬಳ್ಳಾಪುರ ಜಿಲ್ಲೆ, ಆಮೇಲೆ ಶಿಡ್ಲಘಟ್ಟ ತಾಲೂಕು, ಆಮೇಲೆ ನಮ್ಮ ಧರ್ಮ, ಜಾತಿ, ಮತ. First you are human beings ಅಂದ. ಹಾಗೆ ಹೇಳ್ತಾನೆ, ನಾವು ಬೇರೆಯವರನ್ನು, ಬುದ್ಧ ಹೇಳೋದು, ನಾವು ಬೇರೆಯವರನ್ನು ದ್ವೇಷಿಸುವುದು, ಇನ್ನೊಬ್ಬರನ್ನು ದ್ವೇಷಿಸುವುದು, ನಾವು ವಿಷ ಕುಡಿದು ಅವರು ಸಾಯಲಿ ಎಂದು ಯೋಚಿಸುತ್ತಾ ಕುಳಿತಂತೆ. ನಾವು ಸಾಹಿತ್ಯ, ಸಂಗೀತ, ಕ್ರೀಡೆ, ಅದಕ್ಕೋಸ್ಕರ ಹೇಳಿದ್ದು ಸಂಬಂಧಗಳನ್ನು ಬೆಸೆಯಬೇಕು, ವಿರಸವನ್ನು ಕಡಿಮೆ ಮಾಡಿಕೊಳ್ಬೇಕು ಅಂತ. ನಾವು ಯಾರನ್ನೂ ದ್ವೇಷಿಸಬಾರದು, ಪ್ರೀತಿ, ವಿಶ್ವಾಸ, ಆತ್ಮೀಯತೆಯಿಂದ ನಾವು ಬದುಕಬೇಕು. ಶಿಡ್ಲಘಟ್ಟ ಇವತ್ತು ಆಂಧ್ರದ ಬಾರ್ಡರ್ ಇದೆ ಚಿಕ್ಕಬಳ್ಳಾಪುರ, ಬಾಗೇಪಲ್ಲಿ, ಶಿಡ್ಲಘಟ್ಟ. ಎಲ್ಲ ಭಾಷೆಯನ್ನು ಗೌರವಿಸುವ ಜನ. ಎಲ್ಲರಿಗೂ ದುಡ್ಡಿನಿಂದ ಕೊಳ್ಳಲಾಗದ ವಸ್ತುಗಳು ನಮ್ಮಲ್ಲಿದ್ರೆ ನಾವು ಶ್ರೀಮಂತರು. ಪ್ರೀತಿ, ವಿಶ್ವಾಸ, ಆತ್ಮೀಯತೆ, ಮಾನವೀಯತೆ, ಮೌಲ್ಯಗಳು ಇವುಗಳನ್ನು ದುಡ್ಡಿನಿಂದ ಕೊಳ್ಳಕ್ಕಾಗೋದಿಲ್ಲ. ಇವುಗಳನ್ನು ಬೆಳೆಸ್ಕೊಳ್ಬೇಕು. ಯಾವ ವ್ಯಕ್ತಿ ಯಾವ ನೆಲದ ಮೇಲೆ ನಿಂತಿರ್ತಾನೋ ಆ ನೆಲದ ಭಾಷೆಯನ್ನ ಗೌರವಿಸಬಹುದು ಅವನ ಧರ್ಮ. ನಾವು ಕನ್ನಡಿಗರು, ಕನ್ನಡಿಗರನ್ನು ಗೌರವಿಸಬೇಕು, ಬೇರೆ ಭಾಷೆಯನ್ನು ಗೌರವಿಸಬೇಕು, ನಮ್ಮ ಭಾಷೆಯನ್ನು ಪ್ರೀತಿಸಬೇಕು. ನಾವು ಸಹೃದಯರು. ಸ- ಅಸಾದುಲ್ಲಾ ಬೇಗು ಬಹಳ ಚೆನ್ನಾಗಿ.